Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ ನೋಡ್ರಿ. ನನಗಂತೂ ಫುಲ್ ಆರಾಮ್ ತಪ್ಪಿಟ್ಟೈತೆ ನೋಡ್ರಿ. ಎಷ್ಟು ಒಂದು ಏಳೆಂಟು ವರ್ಷದಿಂದ ಲಾಸ್ಟ್ ಆರಾಮ್ ತಪ್ಪಿದ್ದು. ನಮ್ಮ ಅಕ್ಕ ಇದ್ದಾಗ ಅವಾಗ ಥ್ರೋಟ್ ಇನ್ಫೆಕ್ಷನ್ ಆಗ್ಬಿಟ್ಟಿತ್ತು ಫುಲ್. ಇದೆಲ್ಲ ಥ್ರೋಟ್ ಇನ್ಫೆಕ್ಷನ್ ಆಗಿ ಫುಲ್ ಫೀವರ್, ಚೀಲ್ಸ, ಆ್ಯಂಟಿಬಯೋಟಿಕ್ ಕೊಟ್ಟರು ಕಡಿಮೆ ಆಗಲಾಗೈತೆ ನೋಡ್ರಿ. ಅಷ್ಟು ಫೀವರ್ ಬಂದಿದ್ದು. ಅದು ವಾಪಸ್ ಇವತ್ತು ರಿಪೀಟ್ ಇವತ್ತಾಗೈತೆ ನೋಡ್ರಿ. ನಿನ್ನೆ ನಾನು ಬೀಳಗಿ ಹೋಗಿದ್ದಂತ ಹೇಳಿದೆ, ನಾನು ನಿನ್ನೆ ಲಾಗ್ಗಳು ಶೇರ್ ಮಾಡ್ಕೊಂಡಿದ್ದೆ. ಬೀಳಗಿಲಿ ನೋಡ್ರಿ, ಅಲ್ಲೇ ಈವ್ನಿಂಗ್ ಜ್ವರ ಸ್ಟಾರ್ಟ್ ಆಗ್ಬಿಡ್ತು. ನಮ್ಮನ್ನ ಮಾರ್ನಿಂಗ್ ಅದೇ ಸ್ವಲ್ಪ ಚಾ ಬಿಸ್ಕೆಟ್ ತಿಂದಿದ್ದೆಲ್ಲ ಎಲ್ಲ ವಾಮಿಟ್ ಆಗಿಬಿಟ್ಟಿತ್ತು ನಿನ್ನೆ. ಹಾಗಾಗಿ ಸಾಯಂಕಾಲ ಏನೈತಿ ಒಂದು ಟ್ಯಾಬ್ಲೆಟ್ ತೊಗೊಂಡಿದ್ದೆ, ಅದನ್ನೂ ವಾಮಿಟ್ ಆಯಿತು. ರಾತ್ರಿ ಇಷ್ಟು ರಾತ್ರಿ ಫೀವರ್ ಬಂದಿದ್ದು ಅಂದರೆ ನೈಟ್ ಅಷ್ಟು ಫೀವರ್ ಬಂದಿದ್ದು. ಟ್ಯಾಬ್ಲೆಟ್ ತೊಗೋಬೇಕಂತೀನಿ, ಟ್ಯಾಬ್ಲೆಟ್ ತೊಗೊಂಡ್ರು ವಾಮಿಟ್ ಆತಿತ್ತು ಫುಲ್. ಹಂಗೆ ತಣ್ಣೀರು ಪಟ್ಟಿ ಹಾಲ್ಕೊ ಅದಷ್ಟೇ ತಣ್ಣೀರು ಪಟ್ಟಿ ಹಾಕ್ಕೊಂಡು ಮಲ್ಕೊಂಡು ನಮ್ಮನ್ನ ಅಂದ ಇಷ್ಟೆಲ್ಲ ಐತಿ ಯಾಕೆ ಡ್ಯೂಟಿಗೆ ಹೋಗಿ ಅಂತ ಬೈದು ಮನೆಗೆ ಅಲ್ಲೇ ಡೈರೆಕ್ಟ್ ಬಿಜಾಪುರ ಬೀಳಗಿಲಿಂದ ಬಿಜಾಪುರ್ನಾಗ ಹೋಗಲ್ಲಿ ನೋಡ್ರಿ, ಡೈರೆಕ್ಟ್ ಬಾಗೇವಾಡಿಗೆ ಕರ್ಕೊಂಬಂದ. ಕರ್ಕೊಂಬಂದು ಇಲ್ಲೇ ಇಲ್ಲೇ ಇದ್ದೀನಿ, ಬಾಗೇವಾಡಿ ಒಳಗೆ ಇದ್ದೀನಿ ನೋಡ್ರಿ ಈಗ ನಾನು. ಮತ್ತು ಡ್ಯೂಟಿ ಇತ್ತು, ಡ್ಯೂಟಿನ ಎರಡು ಗಂಟೆ ತನಕ ಟೈಮ್ ಐತ್ಲಾ ಅಂಥೇಳಿ ಇಲ್ಲೇ ಬಂದೆ. ಬಟ್ ಆದರೂ ಅಡ್ಜಸ್ಟ್ ಮಾಡ್ಬೇಕಂತ ಆ ಕಡೆ ಈ ಕಡೆ ಕೇಳಾಕತ್ತೀನಿ ಬ್ರದರ್ಗಳಿಗೆ. ನೋಡ್ಬೇಕು ಏನರ ಅಡ್ಜಸ್ಟ್ ಆಯಿತು ಅಂದರೆ ಇವತ್ತು ಇಲ್ಲೇ ರೆಸ್ಟ್ ಮಾಡಬೇಕು, ಇಲ್ಲಿಕಂದ್ರೆ ಡ್ಯೂಟಿಗೆ ಹೋಗಲೇಬೇಕಾಕದ ಅಂಥೇಳಿ ನಾನು ಡಿಸೈಡ್ ಮಾಡೀನಿ. ಇನ್ನೊಂದು ನೋಡ್ರಿ, ಇವತ್ತಿನ ದಿವಸ ನಾನು ನೆನೆಸ್ಕೋಬೇಕಂದ್ರೆ ನಮ್ಮ ಅಕ್ಕನಂದ್ರೆ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಳಕತ್ತೀನಿ. ಆಕಿ ನೆನಪು ಮಾಡ್ಕೊಂಡ್ರೆ ಅಳು ಬರ್ತದೆ ನನಗೆ. ಯಾಕಂದ್ರೆ ಆಕಿ ನನ್ಗೆ ಏನಾರ ಆದ್ರೆ ಜಾಸ್ತಿ ಕೇರ್ ಮಾಡೋಕ್ಕೆ ಆಕಿ ನೋಡಿ, ಯಾಕಂದ್ರೆ ಮೆಡಿಕಲ್ ಟಚ್ ಇದ್ಲಲ್ಲ ಆಕಿ. ಹಾಗಾಗಿ ಏನಾರ ಫೀವರ್ ಬರಲಿ ಏನೇ ಬರಲಿ ಸಡನ್ನಾಗಿ ಟ್ರೀಟ್ಮೆಂಟ್ ಒಂದು ಡಾಕ್ಟ್ರ್ಕಿಂತ ಹೆಚ್ಚಿಗೆ ನನಗೆ ಆಕಿ ಗೈಡ್ ಮಾಡ್ತಿದ್ಲು. ಇದೇ ಟ್ಯಾಬ್ಲೆಟ್ ತಗೋ, ಇದೇ ಥರ ಇದು ಮಾಡುವ, ಸ್ವಲ್ಪ ಟ್ಯಾಲೆಂಟೆಡ್ ಇದು ಎಕ್ಸ್ಪೀರಿಯೆನ್ಸ್ ಆ್ಯಂಡ್ ಹಾಗಾಗಿ ಎಲ್ಲನೂ ನನಗೆ ಅಲ್ಲಿ ನಮ್ಮ ರಿಲೇಟಿವ್ಸ್ ಆಗಲಿ ಎಲ್ಲರಿಗೂ ಆಕಿ ಟ್ರೀಟ್ಮೆಂಟ್ ಕೊಡೋದಾಗಲಿ ಹೇಳೋದಾಗಲಿ ಏನೇ ಆದರೂ ಪ್ರತಿಯೊಂದಕ್ಕೂ ರೆಸ್ಪಾಂಡ್ ಮಾಡೋದಾಗಲಿ, ಒಂದು ಸ್ವಲ್ಪ ಏನಾರ ಆಗಲಿ ಡ್ಯೂಟಿ ಬಿಡು ಎಲ್ಲ ಬಿಡು ಬಾ ನಮ್ಮ ಮನೆಯೊಳಗೆ ಇದ್ಬಿಡು, ನಾ ಡ್ಯೂಟಿಗೆ ಹೋಗಿ ಬಂದು ಕೇಶಿಂದ ನಿನಗೆ ಹಂಗೆ ಇಂಜೆಕ್ಷನ್ ಆ್ಯಂಟಿಬಯೋಟಿಕ್ ಅದು ಕೊಡ್ತೀನಿ I V ಎಲ್ಲ ಮನೆಯಾಗೆ ಇಟ್ಕೊಂಡು ರಗಡ್ಸಲ ಹಂಗೆ ಮಾಡ್ಯಾಳ ಆಕಿ. ಮನೆಯೊಳಗೆ ಕರ್ಕೊಂಡು ಹೋಗಿ ಆಕಿ ಡ್ಯೂಟಿ ಮುಗಿಸ್ಕೊಂಬಂದು ನಮಗೆಲ್ಲ ಇಂಜೆಕ್ಷನ್ ಕೊಡೋದು, ಕೇರ್ ಮಾಡೋದು, ಎಲ್ಲನೂ ಅಡ್ಗೆ ಮಾಡಿ ಹಾಕೋದು ಎಲ್ಲನೂ ಮಾಡ್ತಿದ್ಲು. ಹಾಗಾಗಿ ಆಕಿನ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೋತೀನಿ ನಮ್ಮ ಅಕ್ಕ. Once again miss you so much ಅಕ್ಕ. ಎಷ್ಟು ಅಂದರೆ ಅಷ್ಟು ನೀನು ಮಿಸ್ ಮಾಡ್ಕೋತೀವಿ. ಪ್ರತಿ ಸಲನೂ ಪ್ರತಿಯೊಬ್ಬರಿಗೂ ಆರಾಮಿರಲಿಲ್ಲ ಅಂದ್ರೂ ಆಕಿನ ನೆನ್ಪು ಮಾಡ್ಕೋಬೇಕಾಗದ. ರಿಲೇಟಿವ್ಸ್ ಇನ್ನೂ ತನಕ ಆದರೂ ನೆನೆಸ್ತಾರೆ. ಎಷ್ಟೋ ಪೇಷಂಟ್ಗಳು ನಮ್ಮ ಹಾಸ್ಪಿಟ್ಲಿಗೆ ಬಂದರು ಇನ್ನೂ ತನಕ ಆದರೂ ನಿಮ್ಮ ಸಿಸ್ಟ್ರ್ ಇದ್ರಲ್ರಿ ಸಾಸ್ನೂರು ಹಾಸ್ಪಿಟ್ಲ್ ಒಳಗೆ ಅವರೆಲ್ಲದಾರಿ ಅಂತ ಕೇಳ್ತಾರೆ. ಅವ್ರಿಗೆ ಅವ್ರಿಗೆ ಹೇಳೋಕೆ ಆಗಂಗಿಲ್ಲ ರೀ. ನಾ ಏನರ ಕೇಳಿದ್ರು ಅಂದ್ರೆ ಆಕಿನ ಬಗ್ಗೆ ಫುಲ್ ಅಳು ಬಂದ್ಬಿಡ್ತೈತಿ, ಏನು ಹೇಳ್ಬೇಕಂತ ಗೊತ್ತಾಗ್ಲಾರ್ಕ. ಇವತ್ತು ನೋಡ್ರಿ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಳತ್ತೀನಿ ನಮ್ಮ ಅಕ್ಕನ. ಅವರು ದಿವ್ಯಾಕ ಧನುಷಿಗೂ ನೆನಪಾಕದ, ಬಟ್ ಅವರಷ್ಟು ಹೇಳ್ಕೊಳಂಗಿಲ್ಲ. ಯಾರಿಗೆ ಅಲ್ಲಿ ಇರುವುದೇ ಇಲ್ರಿ, ತಾಯಿದು ನೆನಪಿರ್ಲಾರೆ ಹೆಂಗೆ. ಏನೋ ಒಂದು ಸಂದರ್ಭ ಬಂದರು ಈಗ ನಾವು ಬೈತೀವಿ ಮಾಡ್ತೀವಿ, ಎಷ್ಟೋ ಪ್ರೀತಿ ಮಾಡ್ತೀವಿ ಅಂದರೂ ತಾಯಿ ಪ್ರೀತಿ ಮಾಡ್ದಂಗೆ ಆಗಂಗಿಲ್ಲ ಅದು ಎಷ್ಟು ಮಾಡಿದ್ರು ಸಹ.
ಹಾಗಾಗಿ ಇವತ್ತು ಫುಲ್ ಆರಾಮ್ ತಪ್ಪದಕ್ಕೂ ನಮ್ಮ ಅಕ್ಕ ನೆನಪು ಅಷ್ಟು ನೆನಪು ಆಕತ್ಬಿಟ್ಟೈತಿ. ಡೈಲಿ ಆಗತ್ತೆ, ಬಟ್ ಅದು ಅವತ್ತಿನ ಬೇರೆ, ಇವತ್ತಿಂದ ಜಾಸ್ತಿ ಟೈಮ್ ಇವತ್ತು ನೆನಪಾದ್ಲು ಪೂರಾ. ಇವತ್ತಿನ ನೈಟ್ ಅಂತೂ ಅಷ್ಟು ಜ್ವರ ಬಂದಾಗ ಮೊದಲು ನೆನಪಾಗಿದೆ ನಮ್ಮ ಅಕ್ಕ ನನಗೆ. ತಾಯಿಕಿನ ಹೆಚ್ಚು ಪ್ರೀತಿ ತೋರಿಸ್ತಿದ್ಲು ಆಕಿ. ಪ್ರತಿಯೊಂದು ಡೈಲಿ ಎರಡರಿಂದ ಮೂರು ಸಲ ಆಕಿ ಕಾಲ್ ಮಾಡಿ ಏನಾರು ಶೇರ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಅವತ್ತಿನ ದಿನಾನೇ ಹೋಗ್ತಿದ್ದಿಲ್ಲ ನಂದು. ಅಷ್ಟು ಆಕಿನ ಜೊತೆ ನಾನು ಫ್ರೆಂಡ್ಲಿ ಆಗಿದ್ದೆ. ಅಕ್ಕ ಅನ್ನೋಕ್ಕಿಂತ ಜಾಸ್ತಿ ನನ್ನ ಫ್ರೆಂಡ್ ಥರ ಇದ್ದಿಲ್ಲ ನೋಡ್ರಿ ನಮ್ಮ ಅಕ್ಕ ನನಗೆ. ಎರಡನೇ ತಾಯಿ ಅನ್ಬೋದು ನೋಡ್ರಿ ಆಕಿಗೆ, ಅಷ್ಟು ನನ್ನ ಕೇರ್ ಮಾಡ್ತಿದ್ಲು. ಈಗೇನು ಮಾಡಿದ್ರು ಎಷ್ಟು ನೆನೆಸ್ಕೊಂಡ್ರು ಆಕಿನ ವಾಪಸ್ ಅಂತೂ ಬರೋಂಗಿಲ್ಲ. ಆಕಿ ಸುಮ್ಮ ಅದೇ ನೋಡ್ರಿ ಫುಲ್ ಸುಸ್ತು ಆಕತ್ತದ, ಅಡ್ಡಾಡಕತ್ರ ಕಾಲು ಕೈಯ ಕಾಲೊಳಗೆ ಶಕ್ತಿನೇ ಇಲ್ಲ ನೋಡ್ರಿ, ಹಂಗೆ ಆಕತೈತಿ ಫುಲ್ ನೋಡ್ರಿ. ಎಲ್ಲ ಹೀಟಾಗಿ ಪಿಂಪಲ್ಸ್ ಆಗೋದು, ಆಮೇಲೆ ಥ್ರೋಟ್ ಇನ್ಫೆಕ್ಷನ್ ಆಗ್ಬಿಟ್ಟೈತಿ. ಅದಕ್ಕೆ ಆ್ಯಂಟಿಬಯೋಟಿಕ್ ತೊಗೋಬೇಕು. ಈಗ ಒಂದು ಸ್ವಲ್ಪ ಬೆಟರ್ ಆಗೈತಿ. ಈಗ ರಾತ್ರಿ ಎಲ್ಲ ಫೀವರ್ ಇತ್ತು, ತತ್ ತಣ್ಣೀರು ಪಟ್ಟಿ ಎಲ್ಲ ಹಾಕ್ಕೊಂಡು ಮತ್ತು ಟ್ಯಾಬ್ಲೆಟ್ ತೊಗೊಂಡೇನಿ. ನಮ್ಮ ಅಣ್ಣನೇ ಕೇರ್ ಮಾಡ್ದೆ, ಅವನೇ ತಣ್ಣೀರು ಪಟ್ಟಿ ಹಾಕ್ದ, ಅವನೇ ಸ್ವಲ್ಪ ಫ್ರೂಟ್ಸ್ ತಿನ್ನಂದ. ಆಗಲೂ ಹೋಲಿಲ್ಲ ನೋಡ್ರಿ ನಂಗೆ. ಅಷ್ಟೇ ಅಲ್ಲಿ ನಮ್ಮ ತಂಗಿ ಮನೆಗೆ ಹೋಗಿದ್ವು, ಅಲ್ಲಿಂದನೇ ಬಂತು. ನಿನ್ನೆ ನಮ್ಮ ತಂಗಿಗೆ ಇಷ್ಟು ಭೇಟಿ ಆಗೋದಿತ್ತು, ಮತ್ತು ನಮ್ಗೆ ಟೈಮ್ ಸಿಗಲ್ಲ, ಡ್ಯೂಟಿ ಇರ್ತದೆ ಅಂತೇಳಿ ನಿನ್ನೆ ಹೆಂಗಾರ ಆಗ್ಲತ್ತ ನಿನ್ನೆ ಹೋಗಿ ಭೇಟಿಯಾಗಿ ಬಂದ್ವಿ. ಬಂದು ಈಗಿನ ಬಾಯಿ ಹೊಡ್ಯಾಗೈತಿ ನೋಡ್ರಿ. ಈಗ ಬರ್ರಿ ಏನು ಹಾಕೋದು ಗೊತ್ತಿಲ್ಲ. ನೆಕ್ಸ್ಟ್ ಇವಾಗ ಜಸ್ಟ್ ಎದ್ದೀನಿ, ಎಷ್ಟು ಟೈಮ್ ನೋಡ್ರಿ ಹನ್ನೊಂದುವರೆ ಆಗೈತಿ. ಈಗ ಎದ್ದೀನಿ ಜ್ವರ ಬಂದಿದ್ದಕ್ಕೆ. ಇವಾಗ ಎದ್ದು ಸ್ವಲ್ಪ ಫ್ರೆಶಪ್ ಆಗ್ತೀನಿ, ಡ್ಯೂಟಿ ನೋಡ್ತೀನಿ, ಅಂಡ್ ಹಂಗೆ ಹಿಂಗೆ ಟ್ರೈ ಮಾಡ್ತೀನಿ. ಅಡ್ಜಸ್ಟ್ ಆಯಿತು ಅಂದ್ರೆ ಇಲ್ಲೇ ಇರ್ತೀನಿ, ಇಲ್ಲಾಂದ್ರೆ ವಾಪಸ್ ಹೋಗ್ಬೇಕಾಕದ್ ನೋಡ್ರಿ. ಬರ್ರಿ ನೆಕ್ಸ್ಟ್ ಇವತ್ತಿನ ದಿನ ಹೆಂಗೆ ಹೋಗ್ತದ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಂತ ನೋಡ್ರಿ. ಫ್ರೆಶಪ್ ಆಗಿ ಬಂದ ಈಗ ಒಂದು ಸ್ವಲ್ಪ ಮೂಡ್ ಸ್ವಲ್ಪ ಇದು ಆಯ್ತು ನೋಡ್ರಿ. ಯಾಕಂದ್ರೆ ನಿನ್ನೆ ಫೀವರ್ ಬಂದು ಫುಲ್ ಒಂಥರನೇ ಆಗಿತ್ತು ಮೂಡ. ಈಗ ಒಂದು ಸ್ವಲ್ಪ ಸ್ನಾನ ಮಾಡಿದ್ರೆ ನೋಡ್ರಿ ಪರ್ಫೆಕ್ಟ್ ಅನಿಸ್ತೈತಿ. ಇವಾಗ ಸ್ನಾನ ಮಾಡ್ದೆ ಮಾಡಿ ಸ್ವಲ್ಪ ಫ್ರೆಶ್ನೆಸ್ ಅನ್ಸಾತದ. ಸ್ವಲ್ಪ ಡ್ಯೂಟಿ ಹಂಗೆ ಹಿಂಗೆ ಆಗಿ ಡ್ಯೂಟಿನೂ ಅಡ್ಜಸ್ಟ್ ಆಯಿತು, ಖುಷಿ ಆಯ್ತು ನೋಡಿ. ಇವತ್ತು ದಿನ ರೆಸ್ಟ್ ಮಾಡ್ಬೋದಲ್ಲಪ್ಪ ಆತ, ಹೆಂಗೂ ಡ್ಯೂಟಿಗೆ ಹೋಗ್ಬೇಕಲ್ಲ ಅಂತ ಫುಲ್ ಇದಾಗ್ಬಿಟ್ಟಿತ್ತು. ಈಗ ಆಲ್ರೆಡಿ ಟೈಮ್ ಒಂದು ಗಂಟೆ ಆಗಿತ್ತು. ಈಗ ಬಸ್ಸಿಗೆ ಹೋಗಿ ಡ್ಯೂಟಿಗೆ ಹೋಗ್ಬೇಕಲ್ಲ ಅಂತ ನಂಗಾಗಿತ್ತು. ಈಗ ನೋಡ್ರಿ ಡ್ಯೂಟಿಗೆ ಹೋಗೋದು ಕ್ಯಾನ್ಸಲ್ ಆಯಿತು. ಹಾಂ, ಒಬ್ಬರು ಬ್ರದರ್ ಅಡ್ಜಸ್ಟ್ ಆಗಿದ್ರು ಮಾಡ್ಕೋತಂತಂದ್ರು, ಹಂಗಾಗಿ ಚಲೋ ಅನ್ಸ್ತು ನೋಡ್ರಿ. ಬರೀ ಸ್ನಾನ ಮಾಡಿ ನಿಮ್ಮ ಮಮ್ಮಿ ಪಾಪ ಆಗಳಿಂದ ನಾಷ್ಟ ಮಾಡಿಟ್ಟಾಳ, ಕರ್ದೆ ಕರಾಗತ್ತ. ಹೋಗಿ ನಾಷ್ಟ ಮಾಡಿ ಬರೋ ಮತ್ತೆ ಕೆಳಗೆ ಹೋಗೊಂಬರ್ರಿ. ನೋಡ್ರಿ ಮಮ್ಮಿ ನಾಷ್ಟ ಮಾಡ, ಏನು ಮಾಡಿ ನಾಷ್ಟ?
ಸುಮ್ಮ ಸುಸ್ಲ.
ಚುನ್ಮುರ್ ಸುಸ್ಲ ಮಾಡ ನೋಡ್ರಿ. ಈಗ ನೋಡ್ರಿ ನಾಷ್ಟ ಮಾಡಾತೀನಿ. ಟೈಮ್ ನೋಡು ತಿರುಗಿ ಎಷ್ಟು ಎರಡು ಗಂಟೆ ಆಗೈತೆ ನೋಡ್ರಿ. ಈಗ ನಾಷ್ಟ ಮಾಡೋದು ಏನು ಮಾಡೋದು, ಆರಾಮಿಲ್ಲ ಸಂಬಂಧ ಹೆಚ್ಚು ಕಮ್ಮಿ ಆಗೋದು ನೋಡ್ರಿ. ನಮ್ಮ ಮಮ್ಮಿಗೆ ಬಂದು ನಾ ಒಬ್ಬಾಕಿ ಇರ್ತಾಳೆ, ಯಾವಾಗಾರ ಬಂದು ಅಕ್ಕಿಗೆ ಹೆಲ್ಪ್ ಮಾಡ್ಬೇಕು ಅನ್ಕೊಂಡ್ರೆ ಆರಾಮಿಲ್ಲಾರ್ದಾಗ ಬರೋದಾಯ್ತು ನೋಡ್ರಿ. ಆದರೂ ಹೆಣ್ಮಕ್ಳಿಗೆ ತವ್ರ ಮನೆ ರೆಸ್ಟ್ ಮಾಡೋಕೆ ಹೆಣ್ಮಕ್ಳಿಗೆ ತವ್ರ ಮನೆ ಏನು ಚಲೋ ಅಲ್ಲ. ಅಲ್ಲಿ ಏನು ಬಿಡ್ರಿ ದಿವ್ಯಾ ಇರ್ತಾಳೆ ಮಾಡ್ತಾಳೆ, ಅಲ್ಲೇನು ವರ್ಕ್ ಇಲ್ಲ. ಬಟ್ ಡ್ಯೂಟಿಗಾರ ಹೋಗೋದೇ ಚಿನ್ನೂನ ನೋಡ್ಕೋದೇ ಆಕ್ಕದ. ಬಟ್ ಈಗ ಚಿನ್ನುಗೂ ಬಿಟ್ಟು ಬಂದೆ ನೋಡ್ರಿ, ಅವೇನ ಇರ್ತಾನಂದ್ಬಿಟ್ಟು. ಹಾಗಾಗಿ ಸ್ಕೂಲ್ ಮಿಸ್ ಆಕ್ಕದ, ಇರೋದೇ ಇವತ್ತು ನಾಳೆಗೆ ಎರಡು ದಿನ ಸ್ಕೂಲ್ ಐತಿ, ಮತ್ತು ಮಿಸ್ ಆಕ್ಕದ ಅಂತೇಳಿ ಅವ್ನು ಕರ್ಕೊಂಬರ್ಲಿಲ್ಲ. ಬರೀ ನಾಷ್ಟ ಮಾಡಿ ಚುಮ್ಮರ್ ಸುಸ್ಲ ಮಾಡ್ಯಾರ. ಮತ್ತು ನಾಷ್ಟ ಮಾಡಿ ನೆಕ್ಸ್ಟ್ ನೋಡಿ ಡ್ಯೂಟಿ ಅಂದ್ರೂ ಇಲ್ಲ, ಇವತ್ತು ದಿನ ಫುಲ್ ರೆಸ್ಟ್ ನೋಡ್ರಿ ಇವತ್ತು.
ಈಗ ನಮ್ಮ ಮನೆ ಹತ್ರ ನೋಡ್ರಿ, ನಮ್ಮ ಆತ್ಮೀಯರಂದ್ರೆ ನಮ್ಮ ಪರಿಚಯದವ್ರು ಬಂದಿದ್ರು, ಅಂಟಿ ಅದು ಅವ್ರು ಕೂಡ ಮಾತಾಡ್ಕೊ ಕೂತಿದ್ರು ನೋಡ್ರಿ ಮಮ್ಮಿ. ಅವ್ರಿಗೆ ಇಷ್ಟು ಚಾ ಮಾಡ್ಬೇಕು ಚಾ ಮಾಡಿ ನೋಡ್ರಿ. ಇಷ್ಟು ಕೂಡ ನಾವು ಕುಡ್ದಿದ್ದಿಲ್ಲ, ಎಲ್ಲರೂ ಕೂಡ ಚಾ ಕುಡ್ದಾರ. ಅವರು ನೋಡ್ರಿ ನಮ್ಮ ಅಕ್ಕಾರೇ ನೆನ್ಸಾಕತ್ತಿದ್ರು, ಭಾಳ ಮಿಸ್ ಮಾಡ್ಕೊತೀವಿ ಅಂತ. ನೋಡ್ರಿ ನಮ್ಮ ಮಮ್ಮಿ ಅಡ್ಗೆ ಮಾಡಾಕತ್ತಾಳ. ಏನು ಮಾಡಾತಿ ಅಡ್ಗೆ? ಬದ್ನಿಕಾಯಿ ಪಲ್ಯ ನೋಡ್ರಿ, ಬದ್ನಿಕಾಯಿ ಪಲ್ಯ ಮಾಡಾತಾಳ.
ಬದ್ನಿಕಾಯಿ ಪಲ್ಯ.
ಈ ಕಡೆ ಹಿಟ್ಟು ನಾದಿಟ್ಟ ಚಪಾತಿ ಮಾಡಕ್ಕೆ.
ಶೇಂಗಾ ಪುಡಿ.
ನಾ ಅಂತೂ ಏನೂ ಮಾಡಿಲ್ಲ ನೋಡ್ರಿ ಇವತ್ತು, ಆರಾಮಿಲ್ಲ ಅಂತ ಹೇಳಿ ಎಲ್ಲ ನಮ್ಮ ಮಮ್ಮಿನೇ ಮಾಡ್ಯಾಳ.
ಚಪಾತಿ ಮಾಡುವ ಹಸು ಆಗ್ಯದ, ಇವಾಗ ಬಂದೀವಿ.
ನೋಡ್ರಿ ನಮ್ಮ ಮಮ್ಮಿ ನೋಡ್ರಿ ಹಸು ಆಗೈತಿ.
ಹಸು ಆಗ್ಯದವ, ಚಂತನ ಉಂಡಿಲ್ಲ ನಾನು.
ಈಗ ಒಂದು ಸ್ವಲ್ಪ ಆರಾಮಾಗೈತಿ, ಚಪಾತಿ ಮಾಡತ್ತಾಳ ನೋಡ್ರಿ ಮಮ್ಮಿ. ಚಂತನ ಹಾಕಿನೇ ಮಾಡ್ಯಾಳ ಕೆಲಸ, ಅದಕ್ಕೆ ಚಪಾತಿ ಒಂದು ನಾ ಮಾಡ್ತೀನಿ ಅಂತ ಹೇಳಿ ಅದಕ್ಕೆ ಗಂಟು ಬಿದ್ದಾಳ.
ಹ್ಞೂ. ಏನು ಚಂತನ ಎಷ್ಟು ತಿಂಗಳಾಯ್ತು ಆಕೆ ಸುನೀಲ್ ಲಗ್ನ ಆಗಿ ನಾನೇ ಮಾಡೋದಾಗ್ಯದ.
ಎಲ್ಲರೂ ಹೆಣ್ಮಕ್ಳು ಬಂದು ಹೋಗಿಂದ ಚಪಾತಿ ಮಾಡೋದು ನೆನಪರ ಆಯ್ತು ನೋಡ್ರಿ ಮಮ್ಮಿ. ಅದಕ್ಕೆ ಈಗ ಚಪಾತಿ ಮಾಡ್ಬೇಕು.
ಚಪಾತಿ ಮಾಡೋಕ್ಕೆ ಬರಲ್ಲ ನನಗೆ.
ಈಗ ಸಾಯಂಕಾಲ ಚಪಾತಿ ಮಾಡ್ಬೇಕು ನೋಡ್ರಿ. ಈಗ ಈವ್ನಿಂಗ್ ಟೈಮ್, ಈಗ ಜಸ್ಟ್ ಟೀ ಕುಡಿದು ಕೂತೀವಿ ಇಬ್ರು. ಇನ್ನು ಚಪಾತಿ ಮಾಡಬೇಕು. ಶೇಂಗಾ ಸಾ ಇದು ಮಜ್ಜಿಗೆ ಸಾಂಬಾರು ಮಾಡ್ಯಾಳ ಮಮ್ಮಿ, ಆಮೇಲೆ ಅನ್ನ ಮಾಡ್ಯಾಳ. ಚಪಾತಿ ಹಿಟ್ಟು ನಾದಿಟ್ಟ, ಏನೋ ಅಡ್ಗೆ ಮಾಡಬೇಕು. ಈವ್ನಿಂಗ್ ಟೈಮ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಇಷ್ಟೊತ್ತನ ಗ್ಯಾಪ್ ಇತ್ತು. ನೆಕ್ಸ್ಟ್ ನೋಡ್ರಿ ಫೋನ್, ನಮ್ಮ ಮಮ್ಮಿ ಫೋನ್ ಹಾಳಾಗೈತಿ, ಫೋನ್ ಸಂಬಂಧ ಡಿಸ್ಪ್ಲೇ ಹೋಗ್ಯದ ಅಂತೇಳಿ ನಮ್ಮ ಅಣ್ಣ ಗಂಟು ಬಿದ್ದಾಳ ಡಿಸ್ಪ್ಲೇ ಹಾಕೊಂಬ ಅಂತೇಳಿ. ನಮಗೆಲ್ಲರಿಗೆ ನಮಗೆಲ್ಲರಿಗೆ ಬೈತಿದ್ದಿಲ್ರಿ ನಮ್ಮ ಮಮ್ಮಿ, ಫೋನ್ ಯಾಕೆ ನೋಡ್ತೀರಿ, ಫೋನ್ ಯಾಕೆ ನೋಡ್ತಿರ್ತ.
ಅದು ಒಂದು ಎರಡು
ಈಗ ತನಗೆ ಫುಲ್ ಫೋನ್ ಅಡಿಕ್ಟ್ ಆಗ್ಬಿಟ್ಟಾಳ. ಫೋನ್ ನೋಡ್ಕೊಂಡು ರೀಲ್ಸ್ ನೋಡ್ಕೋತ ಕೂಡ್ತಾಳ ಇನ್ಸ್ಟಾಗ್ರಾಮ್ದಾಗ. ನಮಗೆ ಬೈತಿದ್ಲಿ. ಈಗ ತಾ ಫೋನ್ ಸ್ವಲ್ಪ ರಿಪೇರಿ ಆಗೈತಿ, ಫೋನ್ ಹೋಗಿದ್ದಕ್ಕೆ ಫುಲ್ ಫೀಲಿಂಗ್ ಮಾಡ್ಕೊಂಡು ಒಂದ್ಸಲ ನಮ್ಮ ಅಣ್ಣ ಗಂಟೆ ಬಿದ್ದಾಳ ನೋಡ್ರಿ. ಇವತ್ತು ಇಟ್ಟೊತ್ತನ ಗಂಟೆ ಬಿದ್ದು ಈಗ ಸಿದ್ದರಾಮಯ್ಯನ ಪೇಮೆಂಟ್ ಬಂದತ್ತ, ಅಮೌಂಟ್ ಬಂದತ್ತ, ಅವು ಕೊಟ್ಟಾಳ, ಕೊಟ್ಟು ಡಿಸ್ಪ್ಲೇ ಹಾಕ್ಸ್ಕೊಂಬತ್ ಕಳ್ಸ್ಯಾಳ ನಮ್ಮ ಅಣ್ಣಾಗ.
ಇವ ರೊಕ್ಕ ನಾ ಕೊಟ್ಟಿನಿ.
ಅದಕ್ಕೆ ಇಷ್ಟೊತ್ತನ ಒಂದ್ಸಲ ಗಂಟೆ ಬಿದ್ದಾಳ. ನಾವು ಹೋಗ್ಯಾನ ಫೋನ್ ತೊಗೊಂಡು ಫೈನಲಿ ಏನು ಮಾಡ್ಸ್ಕೊಂಬರ್ತಾನೆ ಇಲ್ಲಿ ಗೊತ್ತಿಲ್ಲ. ಬಂದಾಗ ಬರ್ರಿ ಫಸ್ಟ್ ಚಪಾತಿ ಮಾಡು ಮತ್ತೆ. ಈಗ ನೋಡ್ರಿ ಸಾಯಂಕಾಲ ಆಗೈತೆ ಹೇಳಿದ್ನಲ್ಲ, ಆಗ ಈ ಚಪಾತಿ ಇವತ್ತು ಉಳ್ದೈತೆ ನೋಡ್ರಿ. ಮಮ್ಮಿ ಎಲ್ಲ ಮಾಡ್ಯಾಳ, ಬದ್ನಿಕಾಯಿ ಪಲ್ಯ ಮಾಡ್ಯಾಳ, ಆಮೇಲೆ ಮಜ್ಜಿಗೆ ಸಾಂಬಾರು, ಅನ್ನ ಮಾಡ್ಯಾಳ. ನಾನು ನೋಡ್ರಿ ಚಪಾತಿ ಮಾಡಾತೀನಿ. ಈಗ ನೋಡ್ರಿ ನಾ ಈ ಥರ ಹಿಟ್ಟು ಈಗ ಕಲ್ಸ್ಕೊತೀನಿ ಅಂದ್ರೆ ಎರಡು ಕೂಡ್ಸಿ ಮಾಡ್ತೀನಿ ನೋಡ್ರಿ. ಯಾರೆಲ್ಲ ಈ ಥರ ಮಾಡ್ತೀರಿ ಕಮೆಂಟ್ ಮಾಡಿರಿ. ಕೆಲವೊಬ್ರು ಒಂದೊಂದೇ ಹಿಟ್ಟು ಮಾಡ್ತಾರೆ, ಅಂದ್ರೆ ಒಂದೇ ಉಳಿಲೇ ಮಾಡ್ತಾರೆ. ನಾವು ಸಣ್ಣರಿಂದ ಯಾವಾಗಿಂದ ನೋಡ್ರಿ ಫಿಕ್ಸ್ ಎರಡು ಉಳಿ ಕೂಡ್ಸಿ ನಮ್ಮನೆ ನಮ್ಮ ತಂಗಿ ಆಯಿತು, ನಮ್ಮ ಮಮ್ಮಿ ಆಯಿತು, ಎಲ್ಲರೂ ಈ ಥರ ಎರಡೆರಡು ಉಳಿ ಕೂಡ್ಸಿ ಮಾಡ್ತೀವಿ. ಅದೇ ರೂಢ ಬಿದ್ದೈತೆ ನೋಡ್ರಿ ನಮಗೆ ಜಾಸ್ತಿ. ಎಲ್ಲರೂ ಇದೇ ಥರ ಮಾಡೋದು. ಕೆಲವೊಬ್ರು ಒಂದೇ ಹುಳಿ ಕೂಡಿಸಿ ಮಾಡ್ತಾರೆ, ಬಟ್ ನಮಗದು ರೂಢಿನೇ ಇಲ್ಲ ನೋಡ್ರಿ. ಯಾವಾಗಲೂ ಇದೇ ಥರ ಮಾಡೋದು, ಎರಡು ಹುಳಿ ಕೂಡಿಸಿ. ಬರ್ರಿ ಪಟ್ ಪಟ್ ಚಪಾತಿ ಮಾಡು ಮತ್ತೆ. ಈಗ ನೋಡ್ರಿ ಚಪಾತಿ ಮಾಡಾತೀನಿ, ಎಲ್ಲ ಹಿಟ್ಟು ಇದು ಮಾಡ್ಕೊಂಡಿದ್ದೆ. ಚಪಾತಿ ನೋಡ್ರಿ ನಾ ಮಾಡೋದೇ ಅಪರೂಪ, ಯಾಕಂದ್ರೆ ನಮ್ಮ ಮನೆ ಮೆಸ್ ಅದಂತ ಹೇಳಿದ್ನಲ್ಲ, ಹಾಗಾಗಿ ಇಲ್ಲಿ ಬಂದಾಗ ಅಷ್ಟೇ ಮಾಡಿರ್ತೀನಿ ನೋಡ್ರಿ. ಜಾಸ್ತಿ ಅಲ್ಲಿ ಚಪಾತಿ ಮಾಡಂಗಿಲ್ಲ. ಮೆಸ್ ಒಳಗಿಂದ ಅಡ್ಗೆ ಬರ್ತೈತಿ, ಮೆಸ್ ಒಳಗಿಂದ ಉಣ್ತೀವಿ ನೋಡ್ರಿ ಜಾಸ್ತಿ. ಯಾಕಂದ್ರೆ ಅಲ್ಲಿ ತಂದಿರ್ತಾರ, ಸುಮ್ಮನೆ ವೇಸ್ಟ್ ಹಾಕೋದು ಮಾಡಂಗಿಲ್ಲ. ಇದು ಆಫ್ಟರ್ ಲಾಂಗ್ ಟೈಮ್ ನೋಡ್ರಿ, ಲಾಸ್ಟ್ ಟೈಮ್ ಇಲ್ಲೇ ಬಂದಾಗೆ ಮಾಡಿದ್ದು. ಅದಾದಮೇಲೆ ಅಲ್ಲಿ ಚಪಾತಿ ಮಾಡಿ ನೋಡಿ ಈ ಥರ ಹಾಕೋ ಚಪಾತಿ ಬರ್ತಾವೆ, ಬಟ್ ಮಾಡಲ್ಲ ಅಂದ್ರೆ ಬರಂಗಿಲ್ಲ ಅಂತೇನಿಲ್ಲ, ಬಟ್ ಜಾಸ್ತಿ ದಿನ ಬಿಟ್ಟಿರ್ತೀವಲ್ಲ ಹಂಗಾಗಿ ಇದಾಗ್ತದೆ ನೋಡ್ರಿ. ನಮ್ಮ ಮಮ್ಮಿಗೆ ಚಪಾತಿ ರೊಟ್ಟಿ ಜಾಸ್ತಿ ಮಾಡ್ತಾರೆ, ಅವ್ರು ಚಪಾತಿ ಮಾಡಂಗಿಲ್ಲ ನೋಡ್ರಿ. ಆದ್ರೆ ನಮ್ಮ ಮನ್ಯಾಗ ಚಪಾತಿನೇ ಇಷ್ಟ, ಹಾಗಾಗಿ ಅವನಿಗೆ ಚಪಾತಿ ಮಾಡತ್ತಿದ್ವಿ. ಮಮ್ಮಿ ಏನು ಮಾಡ್ತೀನಿ ಅಂದ್ರೆ ಆರಾಮಿಲ್ಲ ನಾನೇ ಮಾಡ್ತೀನಿ ಅಂದರು. ಬಟ್ ನಾನೇ ನಮ್ಮ ಮಮ್ಮಿ ಯಾರು ಬಿಡಿಸ್ಬೇಕು ನೋಡ್ರಿ ಈಗ, ಹಂಗಾಗಿ ಕಂಟಿನ್ಯೂಸ್ ಮಮ್ಮಿನೇ ಮಾಡ್ತಾರೆ. ಸುಮ್ಮನೆ ಇವತ್ತು ಹೆಂಗೂ ಈಗ ಆರಾಮ್ ಅನ್ಸಿತ್ತು ಸ್ವಲ್ಪ ಬೆಳಗ್ಗೆಕಿನ ಬೆಟ್ರ್, ಹಂಗಾಗಿ ಮಾಡಾಕತ್ತೀನಿ ನೋಡಿ ಚಪಾತಿ. ಒಂದು ಕುಡ್ಸಿದ್ರೆ ಒಟ್ಟ ಬರಂಗಿಲ್ಲ ನೋಡ್ರಿ ನಮ್ಮ ಚಪಾತಿ, ಕಂಟಿನ್ಯೂ ಹಿಂಗೆ ಎರಡು ಕುಡ್ಸಿದ್ರೆ ಬರ್ತಾವೆ ನೋಡ್ರಿ. ಈ ಥರ ಬಂದು ಚಪಾತಿ.
ನಮ್ಮ ಕಡೆ ಏನು ದೊಡ್ಡ ಮಾಡಂಗಿಲ್ಲ ನೋಡ್ರಿ. ಮಮ್ಮಿ ಮನ್ಯಾಗ ಸಣ್ಣ ದೊಡ್ಡದು ಮಾಡಿ ಬೈತಾಳೆ ಮಮ್ಮಿ, ಸಣ್ಣ ಇಲ್ಲ ಅಂತಾರೆ. ಬರ್ರಿ ಎಲ್ಲರೂ ಚಪಾತಿ ಊಟ ಮಾಡತ್ತಂತೆ. ಈಗ ನೋಡ್ರಿ ಚಪಾತಿ ಮಾಡೋದಾಯ್ತು, ಊಟ ಮಾಡತ್ತ ನೋಡ್ರಿ. ಬದ್ನಿಕಾಯಿ ಪಲ್ಯ ನನ್ನ ಫೇವ್ರೇಟ್, ಚಪಾತಿ ಬದ್ನಿಕಾಯಿ ಪಲ್ಯ ಮೊಸರು ಉಂಡೆ. ಬರ್ರಿ ಇವತ್ತು ಊಟ ಮಾಡತ್ತ ನೋಡ್ರಿ. ನಿನ್ನೆ ಅಂದ್ರೆ ಫುಲ್ ಡೇ ಆರಾಮಲ್ಲ ಕೊಂಡೇ ಇಲ್ಲ. ಬರೀ ಬಿಗ್ ಬಾಸ್ ನೋಡಿ ಮತ್ತೆ starting first day Bigg Boss ಮಂಗೆ ಭಾಳ ಇಷ್ಟ ನೋಡ್ರಿ ಬಿಗ್ ಬಾಸ್ ಹತ್ರ. ಬರೀ ಟಿ ವಿ ಆನ್ ಮಾಡಿ ಬರ್ಲಿ ಬಿಗ್ ಬಾಸ್ ನೋಡೋ. ಮತ್ತೆ ಇಷ್ಟು ತನ ನೋಡ್ರಿ ಬಿಗ್ ಬಾಸ್ ನೋಡ್ಕೊಂಡು ಕೂತಿದ್ವಿ. ಅದ್ರಾಗ ನೋಡ್ರಿ ಇದ್ರೊಳಗೆ ಯಾರು ಬಂದಾರ ಕಂಟೆಸ್ಟೆಂಟ್ಗಳು ಗೊತ್ತೇ ಇಲ್ಲ. ಯಾಕಂದ್ರೆ ಸಂಡೇ ಎಪಿಸೋಡ್ ನೋಡಿದ್ರಲ್ಲ, ಹಾಗಾಗಿ ಗೊತ್ತೇ ಆಗಿಲ್ಲ ನೋಡ್ರಿ ಯಾರೆಲ್ಲ ಬಂದಾರ ಅಂತೇಳಿ. ಆ್ಯಕ್ಚುಲಿ ಸಂಡೇ ನೋಡಿದ್ವಿ ಅಂದ್ರೆ ಕಂಪ್ಲೀಟಾಗಿ ಗೊತ್ತಾಗ್ತಿತ್ತು ಯಾರು ಏನಂತೇಳಿ ಅವ್ರ ಬಗ್ಗೆ. ಹಾಕಿರ್ತಾರೆ ಬಿಟ್ಟು ಹೋಗಲಿ, ಹಿಂದಿದ್ದ ಎಪಿಸೋಡ್ ಹಾಕಿರ್ತಾರಲ್ಲ ಲಾಸ್ಟ್ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿಕ ರಿಪೀಟ್ ಹಾಕಿರ್ತಾರೆ ಮಂಡೇ ಅದು, ಅವಾಗ ನೋಡೋಕ್ಕಾಕದ್. ಇವತ್ತು ನೋಡ್ರಿ ಊಟ ಮಾಡಿದ್ದು. ನಿನ್ನೆ ಅಂತೂ ಫುಲ್ ಡೇ ಏನೂ ಹೋಗಲೇ ಇಲ್ಲ. ಅಲ್ಲಿ ಹೋದಾಗ ನಮ್ಮ ಲಾಸ್ಟ್ ನಮ್ಮ ತಂಗಿ ಮನೆ ಬೀಳಿಗೆಯಾಗ ಒಂದು ಸ್ವಲ್ಪ ಉಪ್ಪಿಟ್ಟು ತಿಂದಿದ್ದೆ ಅಷ್ಟೇ ಕರೆ. ಅದು ವಾಮಿಟ್ ಆಗತ್ತ ಹೆದರ್ಕೊಂತ ತಿಂದಿದ್ದೆ. ಮತ್ತು ಮದ್ಮ್ಯಾಗ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೋಬೇಕಾದ್ರೆ ಅಷ್ಟೇ ಸಾಕಾಯಿತು. ಬೆಳಗ್ಗೆ ಅಂತೂ ಚಾ ಬಿಸಿ ತಿಂದೆಲ್ಲ ವಾಮಿಟ್ ಆಗೈತಿ. ಇವತ್ತೇ ನೋಡ್ರಿ ಒಂದು ಸ್ವಲ್ಪ ಬೆಳಗ್ಗೆ ಸುಸ್ಲ ತಿಂದೆ ಮಧ್ಯಾಹ್ನದಾಗ, ಅದಿಷ್ಟೇನು ವಾಮಿಟ್ ಆಗಲಿಲ್ಲ. ಈಗ ತಿಂದಿದ್ದು ವಾಮಿಟ್ ಆಗಲಿಲ್ಲ. ಒಂದು ಸ್ವಲ್ಪ ಚಪಾತಿ ಇದು ತಿಂದೆ, ತಿಂದು ಟ್ಯಾಬ್ಲೆಟ್ ತೊಗೊಂಡೆ ನೋಡ್ರಿ. ಈಗ ನೋಡ್ರಿ ಟೈಮ್ ತಿರಿ ನೋಡ್ರಿ ಇಲ್ಲಿ ಹನ್ನೆರಡು ಗಂಟೆ ಆಯಾಕೆ ಬಂತು. ಇನ್ನೊಂದು ಐದು ನಿಮಿಷ ಆದ್ರೆ ಹನ್ನೆರಡು ಗಂಟೆ ಆಗುತ್ತೆ. ನಮ್ಮ ಅಣ್ಣನ ಸಂಬಂಧ ವೇಟ್ ಮಾಡತ್ತೀನಿ. ಅವನು ಪಿಕ್ಚರ್ಗೆ ಹೋಗ್ಯಾನ, ಏನೋ ಬರಲ್ಲಾಗ್ಯಾನ. ಮೋಸ್ಟ್ಲಿ ಈಗ ಬರ್ಬೋದು ಹನ್ನೆರಡು ಗಂಟೆಗೆ. ಆಯ್ತು, ಇಲ್ಲಿ ಇವತ್ತು ನೋಡಿ ಇಲ್ಲಿಗೆ ಏನು ಮಾಡ್ತೀನಿ ನೋಡಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye.